ಇವತ್ತಿನ ದಿನ ತುಂಬ ಚೆನ್ನಾಗಿ ಕಂಪ್ಲೀಟ್ ಆಗಿದೆ. ಸ್ಟ್ರಿಕ್ಟಾಗಿ ಕರೆಕ್ಟ್ ಟೈಮ್ನ ಮೇಂಟೈನ್ ಮಾಡಿದ್ದೀನಿ. ಹಾಗೆ 12,500 ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಹಾಗೆ 4 ಲೀಟ್ರು ನೀರನ್ನು ಕುಡ್ದಿದ್ದೀನಿ. ಇವತ್ತು ಒಂದು ಕಪ್ ಅಷ್ಟೇ ರೈಸ್ ತಗೊಂಡಿರೋದು. ಇನ್ನೇನು ಕಂಪ್ಲೀಟ್ ಮಾಡ್ಬೇಕು ಅಂದ್ಕೊಂಡಿದ್ದೆ. ಇವಾಗ ಕರೆಕ್ಟಾಗಿ 10 ಗಂಟೆಗೆ ಮಲ್ಕೋತೀನಿ. ತಕ್ಕ ಮಟ್ಟಿಗೆ ನನಗನ್ನಿಸ್ದಾಗೆ ಕರೆಕ್ಟಾಗಿ ಮುಗ್ದಿದೆ ಇವತ್ತಿನ ದಿನ, ಅಲ್ವಾ ಜಾನು?
ಹೌದು, ನಂದು 10,500 ಆಗಿದೆ.
10.5, ನಂದು 12.5. ಕಾಣಿಸ್ತಿದ್ಯಾ?
ಕಾಣಿಸ್ತಿದ್ಯಾ?
ಓಕೆ, ಫುಲ್ ವಿಡಿಯೋ ನೋಡಿ ಹೇಗಿತ್ತು ಅಂತ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆಲ್ರೆಡಿ ನಿಮಗೆ ತಮ್ನೈಲ್ ಟೈಟಲ್ ಎಲ್ಲ ನೋಡಿ ಯಾವ ವಿಡಿಯೋ ಅಂತ ನಿಮಗೆ ಗೊತ್ತಾಗಿದೆ. ಸೊ ನಾನು ಇಲ್ಲಿ ಮೊದಲನೇ ದಿನದ ಡಯೆಟನ್ನು ಯಾವ ರೀತಿ ಕಂಪ್ಲೀಟ್ ಮಾಡಿದೆ, ಏನೇನು ಮಾಡಿದೆ, ನನ್ನ ದಿನಚರಿ ಹೇಗಿತ್ತು, ಏನೆಲ್ಲ ತಗೋಬೋದು, ಹೇಗೆಲ್ಲ ಟಿಪ್ಸ್ ಕೊಡ್ಬೋದು ಅಂತ ಹೇಳೋದಕ್ಕೆ ನಿಮಗೆ ಬಂದಿದ್ದೀನಿ. ಇವತ್ತು ಬಂದು ಜನವರಿ 30 ಶುಕ್ರವಾರ. ಮೊದಲನೇದಾಗಿ ನಾನು ಹೇಳೋದು, ಇವಾಗ 1ನೇ ತಾರೀಕಿಂದನೇ ಶುರು ಮಾಡ್ಬೋದಾಗಿತ್ತಲ್ವ, ಏನಕ್ಕೆ ತಿಂಗಳು ಕೊನೆಯಲ್ಲಿ ಶುರು ಮಾಡಿದೆ ಅಂದರೆ, ನಮ್ಗೆ ಅನ್ನಿಸ್ದಾಗ ನಾವು ಶುರು ಮಾಡಿಬಿಡ್ಬೇಕು. ಟೈಮ್ನ ನೋಡ್ತಾ ಕುತ್ಕೋಬಾರ್ದು, ಆವಾಗ ಮನಸ್ಸು ಇನ್ನೊಂಥರ ಚೇಂಜ್ ಆಗುತ್ತೆ ಅಲ್ವಾ? ಆದ್ದರಿಂದ ಸೊ ಬನ್ನಿ ಆಗಿದ್ದರೆ ವ್ಲಾಗ್ನ ಶುರು ಮಾಡ್ತೀನಿ. ಮೊದಲನೇದಾಗಿ ಎಲ್ಲರಿಗೂ ಸುಸ್ವಾಗತ ನನ್ನ ಚಾನಲ್ಗೆ. ಸೊ ನನ್ನ ರೊಟೀನ್ 5:30ಗೆ ಶುರುವಾಗಿದೆ. ಎದ್ದ ತಕ್ಷಣ ಒಂದು ಲೋಟ ನೀರು ಕುಡಿಯೋದಕ್ಕೂ ಟೈಮ್ ಇರೋದಿಲ್ಲ. ಯಾಕಂದರೆ ತಿಂಡಿ ಮಾಡಿ ನಮ್ಮ ಮನೆಯವ್ರನ್ನ ಕಳಿಸೋ ಅಷ್ಟರಲ್ಲಿ ಟೈಮ್ ಆಗಿಬಿಟ್ಟಿರುತ್ತೆ. ಸೊ ನನಗೆ ಟೈಮ್ ವೇರಿಯೇಷನ್ ಆದರೂ ಪರವಾಗಿಲ್ಲ, ಅವರು ಟೈಮ್ ಕರೆಕ್ಟಾಗಿರ್ಬೇಕಲ್ವ, ಅದು ವಿಷಲ್ ಬರೋ ಅಷ್ಟರಲ್ಲಿ ನೀರನ್ನ ಕುಡಿಬಹುದು ಅಂತ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಬಾದಾಮ್ ತಗೊಂಡಿದ್ದೀನಿ. ಬಾದಾಮ್ನ ಮೊದಲನೇದಾಗಿ ಹುರ್ಕೊಂಡೆ, ಯಾಕಂದರೆ ನೆನೆ ಹಾಕೋದನ್ನ ಮರ್ತ್ಕೊಬಿಟ್ಟಿದ್ದೆ ನೈಟು. ಆದ್ದರಿಂದ ಅದನ್ನು ಹುರ್ಕೊಂಡು ಅದಕ್ಕೆ ಹೆಸ್ರು ಕಾಳು ಮೊಳಕೆ ಬರ್ಸಿದ್ರೆ ಅದು ಒಂದು ಹಿಡಿ, ಅದಷ್ಟನ್ನು ನಮ್ಮ ಮನೆಯವರು ಕೊಟ್ಟಿದ್ದೀನಿ. ನಾನು ಜಸ್ಟು 5 ಬಾದಾಮನ್ನು ಮಾತ್ರ ತಿನ್ನೋದಕ್ಕೆ ತಗೊಂಡಿದ್ದೀನಿ. ಇಲ್ಲಿ ನಾನು ಪಲಾವ್ ಮಾಡ್ತಾಯಿದ್ದೀನಿ, ಒಗ್ಗರಣೆ ಪಲಾವು. ತುಂಬ ಸಿಂಪಲ್ಲು, ಟೇಸ್ಟಿಯಾಗಿರುತ್ತೆ. ಇದು ಬಂದು ನಮ್ಮ ಮನೆಯವ್ರಿಗೆ ಟಿಫನ್ ಆಗಿ ಮಾಡ್ತಾ ಇರೋದು. ಸೊ ನಾನಿಲ್ಲಿ ಏನು ಹೇಳ್ತೀನಿ ನಿಮಗೆ, ಒಂದು ಸಜೆಷನ್ ಕೊಡ್ತೀನಿ ಅಂದರೆ, ಬೆಳಿಗ್ಗೆ ಹಾಗೆ ರಾತ್ರಿ ಟೈಮು ನೀವು ರೈಸನ್ನು ತಿನ್ನಬೇಡಿ, ಫುಲ್ಲು ಅವಾಯ್ಡ್ ಮಾಡಿ. ಮಧ್ಯಾಹ್ನ ನಿಮಗೆ ತಿನ್ನಬೇಕು ಅನ್ನಿಸ್ದಾಗ ಮಾತ್ರ ಒಂದು ಕಪ್ಪು ರೈಸನ್ನು ತಿನ್ನಿ, ಜಾಸ್ತಿ ನೀವು ತಿನ್ನೋಕ್ಕೆ ಹೋಗಬೇಡಿ. ಆವಾಗ ನೀವು ರಿಸಲ್ಟ್ನ ನೀಟಾಗಿ ಗೊತ್ತಾಗತ್ತೆ. ನಾನು ಅವ್ರಿಗೆ ಮಾತ್ರ ಪಲಾವ್ ಮಾಡ್ತಾಯಿದ್ದೀನಿ, ಪಲಾವ್ ಮಿಕ್ಕಿದ್ರೆ ಮಧ್ಯಾಹ್ನ ತಿಂತೀನಿ. ನನಗೆ ಅಂತ ಬೇರೆ ರೆಸಿಪಿ ಮಾಡ್ಕೊಂಡಿದ್ದೀನಿ. ನಾನು ಪ್ರತಿಯೊಂದು ತಿನ್ನೋ ಅಂತಹ ರೆಸಿಪಿ ಎಲ್ಲ ವೀಡಿಯೋನೂ ಸಹ ನಾನು ಇನ್ಸ್ಟಾಗ್ರಾಮಲ್ಲೂ ಹಾಕಿರ್ತೀನಿ, ಯೂಟ್ಯೂಬಲ್ಲಿ ಶಾರ್ಟ್ಸ್ ವೀಡಿಯೋಸಲ್ಲೂ ಹಾಕಿರ್ತೀನಿ.
ಹಾಗೆ ನಾನು ಅವ್ರನ್ನೆಲ್ಲ ಕಳಿಸ್ಬಿಟ್ಟು 5:45 ಆಗತ್ತೆ, ನಾನು ಒಂದು ಕಾಲು ಗಂಟೆ ಟೈಮ್ ತಗೊಂಡಿದ್ದೀನಿ. ನಂತರದಲ್ಲಿ ಬೆಚ್ಚಗಿರುವ ಒಂದು ಲೋಟ ನೀರನ್ನು ಮಲಾಸನದಲ್ಲೇ ಕೂತ್ಕೊಂಡು ಕುಡಿತಾ ಇದ್ದೀನಿ. ಆಲ್ಮೋಸ್ಟ್ ನಾವು ಏನೇ ಡ್ರಿಂಕ್ ಮಾಡಿದ್ರೂ ಇದೇ ರೀತಿ ಕೂತ್ಕೊಂಡು ಕುಡಿಬೇಕು, ಆದರೆ ಆಗೋದಿಲ್ಲ, ಅಷ್ಟು ಪೇಷನ್ಸ್ ಇರೋದಿಲ್ಲ. ಅಟ್ಲೀಸ್ಟ್ ಬೆಳಿಗ್ಗೆ ನಾವು ಕುಡಿಯೋ ಒಂದು ಗ್ಲಾಸ್ ನೀರನ್ನಾದರೂ ಈ ರೀತಿ ಕುಡಿಯೋಣ ಅಂತ ಅಂದ್ಬಿಟ್ಟು ಈ ರೀತಿ ಕುತ್ಕೊಂಡು ಕುಡಿತಾ ಇದ್ದೀನಿ. ಇವಾಗ ಟೈಮ್ ಬಂದು 6:10 ಆಗಿದೆ. ನೀರನ್ನ ಕುಡಿದು ಖಾಲಿ ಮಾಡೋ ಅಷ್ಟರಲ್ಲಿ ನೀರು ಕುಡ್ದಾದ ನಂತರ ಬಾದಾಮನ್ನ ನಾನು ತಿಂತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮ ಮನೆಯವ್ರನ್ನ ಕಳಿಸಿ ನಾನು ವಾಕಿಂಗ್ಗೆ ಅಂತ ರೆಡಿ ಆದೆ. ನನ್ನ ಒಂದು ಟಾರ್ಗೆಟ್ ಇರೋದು ದಿನಕ್ಕೆ 10,000 ಹೆಜ್ಜೆ ಸ್ಟೆಪ್ಸನ್ನು ಕಂಪ್ಲೀಟ್ ಮಾಡಬೇಕು ಅಂತ. ಬೆಳಗ್ಗೆ ಒಂದು 5,000, ರಾತ್ರಿ ಒಂದು, ಸಾಯಂಕಾಲ ಒಂದು 5,000 ಅಂತ. ಸೊ 7 ಗಂಟೆಗೆ ಹೋದರೆ 7ರಿಂದ 7:30 ಅಷ್ಟು ವಾಕ್ ಮಾಡ್ತೀನಿ. 7:30ಯಿಂದ 8 ಗಂಟೆಯಷ್ಟು ಈ ಒಂದು ಎಕ್ಸಸೈಸ್ಗಳನ್ನ ಮಾಡ್ತೀನಿ. ಸೊ ಅಲ್ಲೆಲ್ಲ ಮಡಗಿ ವೀಡಿಯೋ ಮಾಡೋದಕ್ಕೆ ಕಂಫರ್ಟ್ ಇರೋದಿಲ್ಲ, ಅದಕ್ಕೆ ಮಾಡಿಲ್ಲ ವೀಡಿಯೋನ. ಅದು ಬಿಟ್ಟರೆ ನೀವು ಯೋಗ ಮಾಡ್ಬೋದು, ಹಾಗೆ ಸ್ಕಿಪ್ಪಿಂಗ್ ಮಾಡ್ಬೋದು, ಎಕ್ಸಸೈಸ್ ಮಾಡಬಹುದು. ನಿಮ್ಗೆ ಏನು ಕಂಫರ್ಟು ಅದನ್ನು ಒಂದು ಅರ್ಧ ಗಂಟೆ ಮಾಡಿ. ಆದರೆ ವಾಕು ಬೆಳಗ್ಗೆ ಒಂದು ಗಾಳಿ ತಗೊಂಡಾಗ ಒಂದು ಆಕ್ಸಿಜನ್ ಪವರು ಚೆನ್ನಾಗಿರುತ್ತೆ, ಒಂದು ಹೆಲ್ತಿನ ಕಾಪಾಡ್ಕೋಬೋದು. ಅಲ್ಲಿಂದ ಬಂದು ನಾನು ಗ್ರೀನ್ ಟೀನ ಕುಡಿತಾ ಇದ್ದೀನಿ. ಈ ಡಿಪ್ ಮಾಡ್ತಾರಲ್ವ ಗ್ರೀನ್ ಟೀ, ಅದಾರು ನೀವು ತಗೋಬಹುದು. ನಾನಿಲ್ಲಿ ದಳಗಳು ತಗೊಂಡಿದ್ದೀನಿ ಗ್ರೀನ್ ಟೀ. ಇದು ಒಂದೇ ಒಂದು ಪಿಂಚ್ ಅಷ್ಟು, ನಮ್ಗೆ ತಗೊಂಡಾಗ ಎಷ್ಟು ಬರುತ್ತೆ ಅಷ್ಟು ಹಾಕಿ 1.5 ಲೋಟ ನೀರನ್ನು ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಒಂದು ಲೋಟ ಆಗೋ ತನಕ ಅದನ್ನು ಕುದಿಸ್ಕೋಬೇಕು. ಅದನ್ನು ನಾನು ತಗೋತೀನಿ. ಹಾಗೆ ಒಂದು ಬಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ತಾ ಇದ್ದೀನಿ. ಅಂದರೆ ದಿನಪೂರ್ತಿ ನಾವು ನೀರು ಕುಡಿಬೇಕಲ್ವ, ಕುಡಿಯೋದಕ್ಕೆ ಆಗೋದಿಲ್ಲ, ಯಾಕಂದರೆ ಫ್ಲೇವರ್ ಇರೋದಿಲ್ಲ, ನಮ್ಮ ಹೊಟ್ಟೆ ಎಲ್ಲ ನೀಟಾಗಿ ಕ್ಲೀನ್ ಆಗಬೇಕು ಅಂತ ಅಂದರೆ ಒಂದು ಡ್ರಿಂಕು ತುಂಬಾ ಮುಖ್ಯ. ಸೊ ಅದನ್ನು ವೀಡಿಯೋ ಹೇಗೆ ಮಾಡೋದು ಅಂತ ಆ ವಿಡಿಯೋನೂ ಸಹ ನಾನು ಹಾಕಿದ್ದೀನಿ, ಮಿಸ್ ಮಾಡಿದೆ ನೋಡಿ. ಅಷ್ಟರಲ್ಲಿ ಬೆಳಿಗ್ಗೆ ಒಂದು ಲೋಟ, ಸಂಜೆ ಒಂದು ಲೋಟ ಗ್ರೀನ್ ಟೀ ಕುಡಿತೀನಿ. ಅದು ಬೇಡ ಅಂತ ಅಂದರೆ ನೀವು ಜೀರಾ ವಾಟರು, ಹಾಗೆ ಜಿಂಜರು, ಹಾಗೆ ಲೆಮೆನ್ನು, ಹನಿ, ಈ ಥರ ವೆರೈಟಿ ತೊಗೋಬೋದು. ಕೆಲವೊಂದು ಆಪ್ಷನ್ಸು ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ ಏನೇನು ಕುಡಿಬಹುದು ಅಂತ. ಹಾಗೆ ಒಂದು ಡಿಟಾಕ್ಸ್ ಡ್ರಿಂಕ್ ಏನಕ್ಕೆ ಉಪಯೋಗ ಅಂತ ಅಂದರೆ, ನಮ್ಮ ಹೊಟ್ಟೆಯಲ್ಲಿರುವ ಕಲ್ಮಶಗಳು, ಆಗಿಂದ ಸ್ಟೋರ್ ಆಗಿರುವ ಬೊಜ್ಜನ್ನು ಸ್ವಲ್ಪ ಮಟ್ಟಿಗೆ ಕರಗಿಸೋದಿಕ್ಕೆ, ಅದು ಒಳಗಡೆ ಎಲ್ಲ ಲೂಸ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಆದ್ದರಿಂದ ಬೆಟ್ಟದ ನೆಲ್ಲಿಕಾಯಿ, ಕರ್ಬೇವಿನ ಸೊಪ್ಪು ಅದೆಲ್ಲ ಹಾಕಿ ಮಾಡ್ತಾ ಇದ್ದೀನಿ. ಇನ್ನೊಂದು ಏನು ಮೇಯ್ನು ಅಂತ ಅಂದರೆ, ಅಷ್ಟು ಪಲಾವ್ ಇದ್ದರು, ಒಬ್ರಿಗಾಗಷ್ಟು ಪಲಾವ್ ಇದ್ದರು ಬೇಡ, ನಾನು ಡಯಟ್ ಮಾಡ್ತಿದ್ದೀನಿ, ಬೆಳಗ್ಗೆ ಟೈಮ್ ರೈಸ್ ತಿನ್ನೋದಕ್ಕೆ ಇಷ್ಟಪಡಲ್ಲ ಅಂದ್ಬಿಟ್ಟೆ ನಾನು ಈ ಥರ ಓಟ್ಸ್ ಹಾಕಿ ಜಾಸ್ತಿ ತರಕಾರಿಗಳು ಹಾಕಿ ಒಂದು ಚೀಲ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಾಗಿತ್ತು. ಅದ್ರ ರೆಸಿಪಿನೂ ಸಹ ಹಾಕಿದ್ದೀನಿ. ಏನು ಕಲರ್ಫುಲ್ ಆಗಿತ್ತು ಗೊತ್ತಾ? ಹಾಗೆ ಈ ಒಂದು ಡಿಟಾಕ್ಸ್ ಡ್ರಿಂಕ್ಸ್ ಎಲ್ಲ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಬಿಡ್ಬೇಕು. ಅದು ನೆಂದಾದಮೇಲೆ ಈ ಥರ ನೀರು ಬರುತ್ತೆ. ಅದು ನಿಮ್ಗೆ ಎಷ್ಟು ಬೇಕೋ ಹೋಗ್ತಾ.
ಪೂಜೆನೂ ಆಯಿತು, ಕಸನೂ ಗುಡಿಸಾಯಿತು, ಎಲ್ಲ ಕ್ಲೀನ್ ಮಾಡಾಯಿತು. ಹಾಗೆ ರೂಮು ಸಹ ಕ್ಲೀನ್ ಮಾಡಿದೆ.
ಇದೆಲ್ಲ ಕ್ಲೀನ್ ಮಾಡಿ, ಹಾಗೆ ಇಲ್ಲೆಲ್ಲ ಸ್ವಲ್ಪ ಮೇಕಪ್ ಸಾಮಾನೆಲ್ಲ ಹೆಂಗೆಂಗೋ ಮಡಗ್ಬಿಟ್ಟಿದ್ದೆ. ಅಂದರೆ ತುಂಬ ದಿನದಿಂದ ಕ್ಲೀನೇ ಮಾಡಿರಲಿಲ್ಲ. ಎಲ್ಲ ಕ್ಲೀನ್ ಮಾಡಿ ಹಾಗೆ ಬಟ್ಟೆಗಳೆಲ್ಲ ಮರ್ಚಿಟ್ಟು ನಾನು ಫ್ರೆಶ್ ಅಪ್ ಆಗಿ ನಂತರದಲ್ಲಿ ನೋಡಬಹುದು ನೀವು, ಅಡುಗೆ ಮನೆಯೂ ಕ್ಲೀನ್ ಆಗಿದೆ. ಪಾತ್ರೆ ಎಲ್ಲ ಬೆಳಗಿ ಬಟ್ಟೆನೂ ವಾಷಿಂಗ್ ಮಿಷಿನ್ಗೆ ಹಾಕಿ ಅದನ್ನು ಸಹ ಒಣಗಾಕಿದ್ದೀನಿ. ಸೊ ಟೈಮ್ ಬಂದು ಕರೆಕ್ಟಾಗಿ 12:30 ಆಗಿದೆ. ಇಷ್ಟರಲ್ಲಿ ನನ್ನ ಕೆಲಸ ಮುಗೀತು ಎಲ್ಲ. ಇವಾಗ ಒಂದು ಲೋಟ ಡಿಟಾಕ್ಸ್ ಡ್ರಿಂಕ್ ಹಾಕಿಟ್ಟಿದ್ದೆ ಅಲ್ವಾ, ಇದನ್ನು ಕುಡಿತಾ ಇದ್ದೀನಿ. ಆವಾಗಲೇ ಒಂದು ಲೋಟ ಕುಡ್ದಿದ್ದೆ ಕೆಲಸ ಮಾಡ್ತಾ ಮಾಡ್ತಾ, ಇವಾಗ ಒಂದು ಲೋಟ ಕುಡಿತೀನಿ. ಹಾಗೆ ಅಡುಗೆ ಮಾಡ್ಕೊಂಡು ತಿನ್ನುವಷ್ಟರಲ್ಲಿ ಟೈಮೆಲ್ಲ ಫುಲ್ಲು ಕಂಪ್ಲೀಟ್ ಮುಗಿಯತ್ತೆ. ಸೊ ಗಾಯ ಆಗಿಬಿಟ್ಟಿದೆ. ನಾನು ಈ ಕೆಲಸ ಎಲ್ಲ ಮಾಡಿದ್ದೀನಂತ ಏನಕ್ಕೆ ತೋರಿಸ್ದೆ ಅಂತ ಅಂದರೆ, ಕೆಲಸನೂ ನಿಮಗೆ ತೋರಿಸ್ತಾ ಹೋದರೆ ತುಂಬ ಲಾಂಗ್ ಆಗುತ್ತೆ ವಿಡಿಯೋ. ಸೊ ನೀವು ನಿದ್ದೆ ಮಾಡದೇ ಇರೋ ರೀತಿ ಅಲ್ಲಿ ಸ್ವಲ್ಪ ಸ್ವಲ್ಪ ಕೆಲಸವನ್ನು ನೀವು ಮಾಡ್ಕೊಳ್ಳಿ, ಆವಾಗ ಟೈಮು ಮೇಂಟೈನ್ ಆಗುತ್ತೆ. ಇಲ್ಲ ಅಂದರೆ ನಿದ್ದೆ ಬರ್ತಾ ಇರುತ್ತೆ, ಫೋನ್ ಜಾಸ್ತಿ ಇಟ್ಕೋಬೇಕು ಅಂತ ಅನಿಸುತ್ತೆ. ಸೊ ನಾನು ಮೇಯ್ನಾಗಿ ಏನು ಬೇಕೋ ಅಷ್ಟು ಮಾತ್ರ ವೀಡಿಯೋ ತೋರಿಸ್ತಾ ಹೋಗ್ತೀನಿ. ಫುಲ್ ಕೆಲಸ ಮಾಡಿದ್ದೆಲ್ಲ ವೀಡಿಯೋ ತೋರಿಸಲ್ಲ. ಅವತ್ತು ಏನು ನನಗೆ ಅಷ್ಟೊಂದಿಲ್ಲ ಅಂತ ಅಂದರೆ, ಅಡುಗೆದೆಲ್ಲ ಮಾಮೂಲಿ ಅಂತ ಅಂದರೆ ಅದನ್ನು ಮಾತ್ರ ವೀಡಿಯೋ ಹಾಕ್ತೀನಿ. ಸೊ ರೆಸಿಪಿಗಳ ವೀಡಿಯೋ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಅಥವಾ ಯೂಟ್ಯೂಬಲ್ಲಿ ಶಾರ್ಟ್ ವೀಡಿಯೋಸು, ಇನ್ಸ್ಟಾಗ್ರಾಮಲ್ಲಿ ಶಾರ್ಟ್ ವೀಡಿಯೋಸ್ ಹಾಕ್ತೀನಿ. ಫುಲ್ ವ್ಲಾಗು ದಿನದ್ದು ಡಯಟನ್ನು ಲಾಂಗ್ ವೀಡಿಯೋಸ್ ಆಗಿ ಹಾಕ್ತೀನಿ, ಸರಿನಾ?
ಹಾಗೆ ಮಧ್ಯಾಹ್ನದ ಊಟಕ್ಕೋಸ್ಕರ ಸೊಪ್ಪಿನ ಸಾಂಬಾರು ಇತ್ತು ಮೊದಲೇ, ಕಾಬೂಲ್ ಕಡಲೆಕಾಳು ಹಾಕಿ ಮಾಡಿದ್ದೆ. ಹಾಗೆ ಬೆಳಗ್ಗೆದು ಪಲಾವ್ ಇತ್ತಲ್ವ, ಅದ್ರ ಜೊತೆಗೇ ಸ್ವಲ್ಪ ಮುದ್ದೆ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನ ಟೈಮ್ ಮುದ್ದೆ ತಿನ್ನೋದ್ರಿಂದ ಬೇಗ ಹೊಟ್ಟೆ ಹಸ್ವಾಗೋದಿಲ್ಲ. ಹಾಗೆ ಒಂದು ಕಪ್ಪು ರೈಸನ್ನು ನೀವು ನಾರ್ಮಲ್ ರೈಸು ಅಥವಾ ಬೆಳಗ್ಗೆ ಟಿಫನ್ ಏನು ಮಾಡಿರ್ತೀರ ಅದನ್ನೇ ತಗೋಬಹುದು. ಇದೇ ಕಂಪಲ್ಸರಿ ತಗೋಬೇಕಂತ ಏನೂ ಇಲ್ಲ. ಇದ್ರ ಜೊತೆಗೆ ಸೌತೆಕಾಯಿ, ಕ್ಯಾರೆಟು ಎಲ್ಲವನ್ನು ತಗೊಳ್ಳಿ. ಆದರೆ ಇರಲಿಲ್ಲ ನಮ್ಮ ಮನೇಲಿ. ಸೊ ಮುದ್ದೆ ಏನು ಪರ್ಫೆಕ್ಟಾಗಿ ಆಗಿದೆ ಗೊತ್ತಾ? ಇದಕ್ಕೊಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ನೀಟಾಗಿ ಕಟ್ಕೊಬಿಟ್ರೆ ಒಳ್ಳೆ ಕಾಂಬಿನೇಷನ್ ಬೇಳೆ ಸಾಂಬಾರು, ಹಾಗೆ ಸೊಪ್ಪಿನ ಸಾಂಬಾರು, ಮೊಳಕೆ ಕಾಳು ಸಾಂಬಾರು, ತರಕಾರಿ ಸಾಂಬಾರು ಇದ್ಬಿಟ್ರೆ ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ಅದಕ್ಕಿಂತ ಬೇರೆ ಊಟ ಇನ್ನೊಂದು ಬೇಕು ಅಂತ ಅನಿಸೋದಿಲ್ಲ ನಮಗೆ. ಮುದ್ದೆಗೂ ಸಾಂಬಾರ್ಗಂತೂ ಸಖತ್ತಾಗಿತ್ತು. ನೀವು ಹುಡುಕ್ತೀನಿ ಅಂದರೂ ಮುದ್ದೆಲಿ ಒಂದು ಗಂಟು ಸಿಕ್ಕಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಸಖತ್ತಾಗಿ ಒಳ್ಳೆ ಬೆಣ್ಣೆ ಮುಟ್ದಂಗೆ ಆಗ್ತಾಯಿತ್ತು. ಇದನ್ನು ನಾನು ಕರೆಕ್ಟಾಗಿ ನೀವು ಟೈಮಿಂಗ್ಸ್ನು ನಾನು ತೋರಿಸ್ತೀನಿ ಅಲ್ಲಲ್ಲೇ, ನೀವು ನೋಡಬಹುದು. 1:10ಕ್ಕೆ ಕರೆಕ್ಟಾಗಿ ತಿಂತಾಯಿದ್ದೀನಿ. ಅದು ತಿಂದ ನಂತರ ಒಂದು ಅರ್ಧ ಗಂಟೆ ಬಿಟ್ಟು ನೀವು ನೀರು ಕುಡೀರಿ, ಸಡನ್ನಾಗಿ ಕುಡಿಬೇಡಿ. ನಾನಿಲ್ಲಿ ಕುಡಿತಿರೋದು ಮಾಮೂಲಿ ಬಾಟ್ಲಿಗಾಗಿ ಇಟ್ಟಿದ್ದೆ ಅಲ್ವಾ, ಅದು ಕುಡ್ಕೊಂಡು ಒಂದು 4:30 ಅಷ್ಟರಲ್ಲಿ 2 ಕಿತ್ತಳೆ ಹಣ್ಣನ್ನು ತಿಂದಿದ್ದೀನಿ. ಇದು ಬಂದು ಸ್ನ್ಯಾಕ್ಸು ಅಂತ ನೀವು ಲೆಕ್ಕ ತಗೋಬೇಕು ಈ ಫ್ರೂಟನ್ನು. ಟೈಮ್ ನೋಡಬಹುದು ನೀವು.
4:15 ಆಗಿದೆ. ತಿನ್ಕೊಂಡು ಹೋಗೋಷ್ಟರಲ್ಲಿ ರೆಡಿಯಾಗಿ 5 ಗಂಟೆ ಆಗುತ್ತೆ ವಾಕ್ಗೆ. ಕಿತ್ತಳೆ ಹಣ್ಣು ಹೇಗೆ ತಿನ್ನಬೇಕು ಅಂತ ನಾನಿಲ್ಲಿ ತೋರಿಸಿದ್ದೀನಿ, ನೋಡಬಹುದು.
ಸಂಜೆ ಹೋಗಿ ಪಾರ್ಕ್ಗೆ ವಾಕ್ ಮುಗಿಸ್ಕೊಂಡು ಬಂದೆ. ಅಲ್ಲಿಂದ ಬಂದು ಒಂದು ಲೋಟ ಗ್ರೀನ್ ಟೀನು ಸಹ ಕುಡಿದೆ.
ಬಂದು ಸಿರಿಧಾನ್ಯದ್ದು ಗಂಜಿ ನನಗೆ ನೈಟ್ ಟೈಮ್ಗೆ ಇಷ್ಟೇ ಸಾಕು. ಇದ್ರ ಜೊತೆಗೆ ಸೌತೆಕಾಯಿ, ಕ್ಯಾರೆಟು, ಫ್ರೂಟ್ಸು ಏನಾದ್ರು ಬೇಕಿದ್ರೆ ತಗೋತೀನಿ. ಒಂದು ಲೋಟ ಆಗತ್ತೆ. ಸೊ ಅರ್ಜೆಂಟ್ ಹೊರಗಡೆ ಹೋಗ್ಬೇಕಾಗಿತ್ತು, ಆದ್ದರಿಂದ ಒಂದು ಸ್ವಲ್ಪ ತಟ್ಟೆಗೆ ಈ ಥರ ಆರು ಹಾಕಿದ್ದೀನಿ, ಬೇಗ ಆಗತ್ತೆ ಅಂತ. ಟೈಮ್ ಬಂದು ನೀವು ನೋಡಬಹುದು, 7ರಿಂದ 7:30 ಅಷ್ಟರಲ್ಲಿ ಮುಗಿಸ್ಬೇಕು. 6:45 ಆಗಿದ್ದೆಲ್ಲ ಕುಡ್ಕೊಂಡು ಹೋಗೋಷ್ಟ್ರಲ್ಲಿ ಸರಿಯಾಗತ್ತೆ. ಇನ್ನು ಹೊರಗಡೆಗೆ ಹೋಗ್ಬಿಟ್ರೆ ಇನ್ನು ಬರೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ, ಟೈಮ್ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ. 7 ಗಂಟೆ ಅಷ್ಟರಲ್ಲಿ ಈ ಗಂಜಿ ಕುಡಿತೀನಿ. ಅಲ್ಲಿಂದ ಬಂದ ಮೇಲೆ ನಾನು ಏನು ತಿಂತೀನಿ ಅಂತ ತೋರಿಸ್ತೀನಿ. ಸೊ ಒಂದು ಲೋಟ ಗಂಜಿನ ಕುಡಿತಾ ಇದ್ದೀನಿ. ಟೈಮು 7 ಗಂಟೆ ಆಗಿದೆ, ನೋಡಬಹುದು ಟೈಮ್ನ. ಇದು ಬೇಗ ಆಫ್ ಆಗಿಬಿಡುತ್ತೆ, ನೋಡ್ಬೋದು 7:01 ಆಗಿದೆ. ಸೊ ಗಂಜಿನ ಕುಡಿತಾ ಇದ್ದೀನಿ. ಇದಿಷ್ಟು ಸಾಮಾನನ್ನ ಖರೀದಿ ಮಾಡ್ಕೊಂಡು ಬಂದಿದ್ದೀವಿ. ಕೆಲವೊಂದು ಸಾಮಾನುಗಳು ಖಾಲಿ ಆಗಿತ್ತು. ಸೊ ಮೇಯ್ನಾಗಿ ಒಂದು ಸಿಂಪಲಾಗಿ ಹೇಳ್ಬಿಡ್ತೀನಿ. ಈ ಕಡಲೆಕಾಳು, ಹೆಸರು ಕಾಳೆಲ್ಲ ದೇಹಕ್ಕೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಈ ಒಂದು ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ ಇದೆಲ್ಲ ಒಳ್ಳೆಯದಲ್ವಾ, ಅದಕ್ಕೆ ಒಂದು ತಗೊಂಡಿರೋ ಅಂಥದ್ದು. ಹಾಗೆ ಇದರಲ್ಲಿ ಗಂಜಿ ಪೌಡ್ರು ಮಾಡಬೇಕು, ಹಾಗೆ ಗರಂ ಮಸಾಲ ಬೇಕು, ಬಿರಿಯಾನಿ ಪೌಡ್ರು ಬೇಕು, ಅವಲಕ್ಕಿ, ಇದು ರುಚಿ 2 ಉಡಿ ರುಚಿ, 2 ಅರಳು ರುಚಿ. ಈ ಇಷ್ಟೊಂದು ರುಚಿಗಳು ಏನಕ್ಕೆ ತೊಗೊಂಡಿದ್ದೀವಿ ಅಂತ ಅಂದರೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿಗೋಸ್ಕರ ಮೂಲೆಗಳಲ್ಲಿ ಇಡೋದಕ್ಕೆ. ಇದು ಬೇಸನ್ ಪೌಡ್ರು ಬಂದು ನಮಗೆ ಚೀಲಕ್ಕೆಲ್ಲ ತುಂಬ ಉಪಯೋಗ ಆಗುತ್ತೆ. ಬೇಸನ್ ಚೀಲ, ಬೇಸನ್ ಉತ್ತಪ್ಪ ಮಾಡೋಕ್ಕೆ. ಹಾಗೆ ಗೋಧಿ ಬಂದು ನಾನು ಮನೇಲೇ ಹಿಟ್ಟನ್ನು ಮಾಡಿಸ್ಕೋತೀನಿ, ಇದಕ್ಕೆ ಕಾಳುಗಳೆಲ್ಲ ಹಾಕ್ಬಿಟ್ಟು. ಇದ್ರ ರೆಸಿಪಿ ಸಹ ಎಲ್ಲ ನಿಮಗೆ ಬರುತ್ತೆ ಇದಕ್ಕೆ ಚಪಾತಿಗೆ. ಹಾಗೆ ಟಿಶ್ಯೂ, ಇದಿಷ್ಟು ಸೇರಿ ನಮಗೆ 2000 ರೂಪಾಯಿ ಬಿಲ್ ಆಯಿತು. ಸೊ ಕೊನೆಯದಾಗಿ ಒಂದೇ ಒಂದು ದಾಳಿಂಬೆ ಹಣ್ಣನ್ನು ತಿಂದು ಇವತ್ತಿನ ದಿನವನ್ನು ಮುಗಿಸ್ತಾ ಇದ್ದೀನಿ. ಸೊ ಹೇಗಿತ್ತು ಅಂತ ತಿಳಿಸಿ. Thank you for watching. ನಾಳೆ ಸಿಗ್ತೀನಿ. ಬಾಯ್.